ಈಕಿ ಇಲ್ಲಿ ನೋಡಿದ್ರೆ ನಮಗೆ ಎದುರಿಸ್ತಾಳ ಗೈಸ್. ಏನ್ ಶೋಕಿ ಮಾಡ್ತೀಯಪ್ಪ ತಂದೆ?
ನಮಸ್ತೆ, ನಾನು ಇವತ್ತು ಸ್ಕೂಲ್ ಬಿಟ್ಟಿದ್ದೀನಿ.
ಕೃಷಿ ಪಾಪು ಎಲ್ಲೈತಿ ತಮ್ಮ? ಈಗ?
ತಮ್ಮ ಬೇಕಾ, ತಂಗಿ ಬೇಕಾ?
ತಮ್ಮ ಐತೆ, ತಂಗಿ ಐತೆ. ಬಂದ ಮೇಲೆ ಬಾ. ಹಗ್ಗಿ ಮಾಡಿ, ಅಕ್ಕಿ.
ಹಗ್ಗಿ ಮಾಡಿ.
Hi, welcome back to my YouTube channel. ನಿನ್ನೆ ನೋಡಿದ್ರಲ್ಲ ಬ್ಲಾಗ್ ಹೇಗಿತ್ತು ಅಂತ. ರೇಷ್ಮಾ ಮತ್ತು ತಿರುಮಲೇಶ ಎಲ್ಲರೂ ಬಂದು ಸರ್ಪ್ರೈಸ್ ಕೊಟ್ಟರು. ಆ್ಯಕ್ಚುಲಿ ಅವ್ರು ಬರ್ತೀನಂತ ಏನೂ ಹೇಳಿದ್ದಿಲ್ಲ, ಅದಕ್ಕೋಸ್ಕರ ಅವ್ರು ಬಂದಿದ್ದು ಸರ್ಪ್ರೈಸ್ ಆಗಿತ್ತು. ಜೋಜಿ ಸಾವು ಅವ್ರು ಬಂದಿಲ್ಲ, ಸಾವ್ದು ಎಕ್ಸಾಮ್ ಅದಾವಂತ ಓದ್ಕೊಳಕತ್ತಾಳ ಗೈಸ್, ಅದಕ್ಕೋಸ್ಕರ ಅವ್ರು ಬಂದಿಲ್ಲ. ಇವತ್ತು ಹಂಗೆ ಇವತ್ತಿನ ಡೇ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಇವತ್ತು ಅನನ್ಯ ಅಮೂಲ್ಯ ಎಲ್ಲರೂ ಬಂದಿದ್ದು ಖುಷಿಗೆ ಸ್ಕೂಲ್ಗೆ ಹೋಗಲ್ಲ ಅಂತೇಳಿ ಕುಂತಿದ್ರು, ಇರ್ಲಿ ಬಿಡು ಅಂತೇಳಿ ಬಿಡಿಸಿದ್ದೀನಿ. ಓಕೆ ಗೈಸ್, ಹಾಗೆ ವಿಡಿಯೋನ ನೋಡ್ತಾ ಇರಿ. ಇವತ್ತು ನೋಡ್ರಿ, ನಿನ್ನೆ ಸಾಂಬಾರು ಜಾಸ್ತಿ ಮಾಡಿದ್ವಿ, ಅದಕ್ಕೋಸ್ಕರ ಬಿಸಿ ಮಾಡೋಕ್ಕಿಟ್ಟಿದ್ದೆ. ಟೀ ಮಾಡ್ತಾ ಇದ್ದೀನಿ, ಶುಂಠಿ ಹಾಕಿದ್ದೀನಿ, ಮತ್ತೇನೂ ಅಲ್ಲ ಗೈಸ್. ಮತ್ತೆ ಇನ್ನೂ ಅವ್ರು ಎದ್ದಿದ್ದಾರೆ ನಮ್ಮ ಶಿಲ್ಪ ಅವರು, ಕೃಷ್ವಿ ಇನ್ನೂ ಎದ್ದಿಲ್ಲ. ಇವತ್ತು ಹಾಗೆ ವಿಡಿಯೋನ ನೋಡ್ತಾ ಇರಿ. ಇವತ್ತು ಏನೇನು ಅವ್ರೇನೋ ಅಂಜನಾದ್ರಿ ಬೆಟ್ಟಕ್ಕೆ ಹೋಗ್ತೀವಿ ಅಂತ ಹೇಳ್ತಿದ್ದಾರೆ, ಏನು ಮಾಡ್ತಾರೋ ಗೊತ್ತಿಲ್ಲ ಗೈಸ್. ನನ್ನ ಬಾ ಅಂದರು, ಬಟ್ ನನ್ಗೆ ಇವಾಗ ಬರೋಕ್ಕಾಗಲ್ಲಲ್ಲ, ಅದಕ್ಕೋಸ್ಕರ ಅವರೇ ಹೊಂಟಿದ್ದಾರೆ. ನೋಡ್ರಿ, ಅನನ್ಯ ಶಿಲ್ಪ ಮೊಸರು ತಿಕ್ಕಿದ್ರು. ಬಾ, ಏನೇನು ಮಾಡಿದ್ರಿ?
ಮೊಸರು ಚಿಕನ್ ಅಷ್ಟೇ.
ಹೌದಾ? ಅನನ್ಯ ಟ್ಯಾಲೆಂಟೆಡ್, ಅನನ್ಯ ಎಲ್ಲ ಕಲಿಯಕ್ಕೆ ಟ್ರೈ ಮಾಡ್ತಾಳ ಅಂತಾರ. ಈಕಿ ಇಲ್ಲಿ ನೋಡಿದ್ರೆ ನಮಗೆ ಎದುರಿಸ್ತಾಳ ಗೈಸ್. ಹೇಳಿದ್ ಒಂದು ತಾಸಿಗೆ ಮಾಡ್ತೀವಿ, ಅದನ್ನ ವಿಡಿಯೋದ ತೋರ್ಸ್.
ಒಂದೊಂದೇ ಒಂದೊಂದೇ ಹೇಳ್ತೀರ. ಅಲ್ಲಿ ಬಾಣ ಇಟ್ಟು ಬಾ ಅಂತ ಅಲ್ಲಿ ಕಳಿಸಿ ಇಲ್ಲಿ ತಗೊಂಡು ಹೋಗ ಅಂತವ.
ಅಬ್ಬಾಬಾ, ಏನೇ ಎಲ್ಲ ಮಾಡ್ತೀಯಲ್ಲ.
ಇಲ್ಲ ಫ್ರೆಂಡ್ಸ್, ನಾ ಮಾಡ್ತೀನಿ, ಇಲ್ಲ ಮಾಡಲ್ಲ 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 ಮಾಡಲ್ಲ.
ಹೌದು,
ಒಂದಿನ ಬಂದು ನೋಡಿ.
ಹೌದು, ಒಂದಿನ ಬರ್ರಿ ಗೈಸ್. ಯಾರಾದ್ರೂ ಡೌಟ್ ಇದ್ರ ನಮ್ಮ ಮನೆಗೆ ಒಂದಿನ ಬಂದು ನೋಡ್ಕೊಳ್ಳಿ, ಗೊತ್ತಾಗುತ್ತೆ ನಿಮ್ಗೆ ಅನನ್ಯ ಅಮೂಲ್ಯನ್ ಚಾಳಿ ಅನನ್ಯನ್ ಚಾಳಿ ಅಲ್ಲ. ಗೈಸ್, ನೋಡ್ರಿ ನಮ್ಮ ಅಣ್ಣ ನಿದ್ದೆಗಣ್ಣಾಗ ಹೆಂಗೆ ಎದ್ಕೊಂತಾನ. ಇದು ನೋಡ. ಜಾನಿ, ಗುಡ್ ಮಾರ್ನಿಂಗ್. ಹಾ, good morning.
Mummy brush.
Johnny, good morning ಹೇಳ ಅನ್ಲಕ್ಕಿ ಕೇಳಿಸ್ಲಿಲ್ಲ ಇವ್ರು ಮಾತಾಡಿದ್ದಕ್ಕೆ. ಹೇಳು ಜಾನು, ಗುಡ್ ಮಾರ್ನಿಂಗ್ ಹೇಳ. ಜೈ ಶ್ರೀರಾಮ್.
ಹೇದಳ
ಕಣ್ಣು ಮುಗಿಸಕತ್ತ ಮತ್ತ.
ಮಕ್ಕ ಹಂಗ ಸುಮ್ನೆ ಇಲ್ಲ ಅಂದ್ರಲ್ಲೇ ನೋಡ್ರಿ, ಇವ್ರ ಇಲ್ಲೇ ಕೆಳಗ್ ಮಲ್ಕೊಂಡಿದ್ರೆ ಜಾಗ ಸಾಲಲ್ಲ ಅಂತೇಳಿ. ಅಣ್ಣ ಗುಡ್ ಮಾರ್ನಿಂಗ್. ಅಣ್ಣ ಇದೇನು ಟ್ಯಾಟು
ಡ್ರ್ಯಾಗನ್
ಯಾವಾಗ ಹಾಕ್ಸ್ಕೊಂಡಿದ್ದಿ? ಅವಾಗಿಂದಲ್ಲ ಇದು ಭಾಳ ದಿನದ್ದು.
ಭಾಳ.
ಏನ್ ಶೋಕಿ ಮಾಡ್ತೀಯಪ್ಪ ತಂದೆ? ಗೈಸ್ ಸುಮ್ಮನೆ ಜೋಕ್ ಮಾಡಿದೆ, ನಾನು ಹಾಕ್ಸ್ಕೊಂಡಿನಿ ಟ್ಯಾಟೂನ. ನಂದೆಲ್ಲೈತಿ? ಏನ್ ಕ್ರಿಶ್ ಜಾನಿ ಅದ? ಅಲ್ಲ ಅದು ಏನದು? ಡ್ರ್ಯಾಗನ್ ಅಂತ ಡ್ಯಾ ಅನ್ನಕ್ ಹೋಗ್ಯಾಳ ಮಗಳು.
ಡ್ರ್ಯಾಗನ್
ಟ್ಯಾಟೂ ಟ್ಯಾಟೂ. ಬಾ ಚಾ ಕುಡಿ ಬಾ, ಬ್ರೆಡ್ ಚಾ ತಿನ್ ಬಾ, ಮಕ್ಕ ತಕೋ ಬಾ. ಬ್ಲ್ಯಾಕ್ ಟೀ ಕಂಡ ಕಾಣಕಂತೈತನ ಅಲ್ಲ ಹಾಕಿನಲ್ಲ ಅದ್ರೊಳಗೆ ಶುಂಠಿ ಹಾಕಿನಿ.
ಹಾಯ್ ಎಲ್ಲರಿಗೂ ನಮಸ್ತೆ, ನಾನು ಇವತ್ತು ಸ್ಕೂಲ್ ಬಿಟ್ಟಿದ್ದೀನಿ.
ಹೌದಾ? ನಾಚಿಕೆ ಇಲ್ಲ ಫ್ರೆಂಡ್ಸ್. ಗೆಳೆಯರೇ ಇಲ್ಲಿ ಬರ್ರಿ ಗೆಳೆಯರೇ, ಕಾಣ್ತೀರಾ? ಮತ್ತೆ ಎಷ್ಟು ಜೋಶ್ನಿಗೆ ಹೇಳಕ್ಕಂತಾಳ ಸ್ಕೂಲ್ ಬಿಟ್ಟಿದ್ದೀನಿ ಫ್ರೆಂಡ್.
ನಾಳೆ ರಜೆ ಐತಿ ಫ್ರೆಂಡ್ಸ್, ನಾಳೆ ರಜೆ.
ನಾಳೆ ಏನೈತಿ ಹೇಳ?
ನಾಳೆ ಇದು ಅದೇನು ಜಯಂತಿ ಅಂತ
ಏನೋ ಅನ್ಬಾರ್ದು, ಸ್ಕೂಲ್ಗೆ ಹೋಗ್ತಿಲ್ಲ? ಕನಕದಾಸ ಜಯಂತಿ ಐತಿಲ್ಲ? ಹಾ,
ಕನಕದಾಸ ಜಯಂತಿ.
ಜಯಂತಿ, ಕನಕದಾಸ ಜಯಂತಿ ಐತಿ ಗೈಸ್ ನಾಳೆ. ಅಯ್ಯೋ ಹಾಕಿ ನೋಡು ವಾಯ್ಸ್. ಟೀ ಕುಡಿ.
ಫಸ್ಟ್ ದೊಡ್ಡ ನನಗೆ ಚಂದ.
ಮುದೆಗೆ ಏನು ಚಾ ಕುಡಿ ಎಷ್ಟು ದೊಡ್ಡ ತಗೊಂಡ. ಹಾಯ್ ಹಾಯ್ ಮಾಡು, ಹಾಯ್ ಮಾಡು. ಆ ಕಡೆ ಕತ್ಲಾಗತ್ತ. ಓಕೆ ಗೈಸ್ ಟೀ ಕುಡಿಯೋಣ ಬನ್ನಿ. ಏನ್ ಕ್ರಿಶು
ಹ್ಮ್
ಫ್ರೆಂಡ್ಸ್, ನಮ್ಮ ಮಾಮನವರು
ಬರೀ ತಿನ್ನೋದೇ ತೋರಿಸ್ತಾಳ ಗಾಯ್ಸ್ ಈಕಿ.
ಬರೀ ತಿನ್ನೋದು ಬೇಕಾಕಿಗೆ.
ತೋರ್ಸು
ಓಯ್ ವೈಭವಿ
ಯಾರು ಕ್ರಿಶು? ಇಲ್ಲಿ ನಾನು ಯಾರು ಕ್ರಿಶು?
ದಡ್ಡಿ.
ದೊಡ್ಡ ದೊಡ್ಡ
ದೊಡ್ಡಪ್ಪ. ದೊಡ್ಡಪ್ಪ ಎಲ್ಲದನ? ಯವ್ವ
ದೃಶ್ಯ ಅವ್ರ ಯಾರಮ್ಮ?
ಯಾರು?
ಅನ್ನಿಯನ ಇದು?
ಅಮ್ಮು ಅಮ್ಮು ಆಕಿ ಅಮ್ಮು ಅಮ್ಮು ಅನ್ನ.
ಇಲ್ಲಮ್ಮ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಬಾ ಕೃಷ್ಣ, ತೋರಿಸ್ತೀನಿ ಬಾ.
ಏ ಜ್ಯೋತು ಎಲ್ಲದಾರ? ಜ್ಯೋತು ಚಿಕ್ಕಿ ಸಾವು ಎಲ್ಲದಾರ ಅವರು? ಇಲ್ಲ ಅಲ್ಲ ರೂಮ್ ಅದಾರಲ್ಲ ಅವ್ರು. ನೀರೇ ಇಲ್ಲದ ನೀರ್ಕಾಯಿ.
ಹೀರೆಕಾಯಿ ಬೆಂಡೆ
ಗೈಸ್, ಏನ್ ಮಾಡ? ಹಾಯ್ ಮಾಡ ಕೃಷಿ. ಕೃಷಿ ಹೋಗ್ಬೇಡ ಕೃಷಿ, ರಮೇಶ್ ಅದನ. ಕೃಷಿ, ರಮೇಶ್ ಅದನ
ಅಲ್ಲ, ಗೊಂಬಿ ಕೊಡ್ಬೇಕಂತ ಅಕ್ಕಿಗೊಂದು ಅನ್ಸದು ಗೊಂಬೆ ಈಗ ಹುಡುಗಿ.
ಅಂತದ. ನೆಕ್ಸ್ಟ್ ನೋಡ್ರಿ, ಕೃಷಿಗೆ ಇಲ್ಲಿ ಒತ್ತಲ್ಲ ರೇಷ್ಮೆ ಬಿಟ್ರ. ಕೃಷಿಗೆ ಒಪ್ಪಿಟ್ಟು ಮಾಡಕ್ ಕುಂತಾಳ.
ಸಲ ಹಿಂಗ್ ನೋಡು.
ಕೃಷಿ, ಎದಕ್ ಅಳಗ್ ಕುಂತಿದ್ದಮ್ಮ?
ಹೆಂಗ್ ಹೇಳ್ತಾ?
ಹೆಂಗತ್ತಿ? ಅಮ್ಮಲ್ಯಾಗ ಬಡ್ದಿದ್ನ ನಿನ್ನೆ ಅಂತ.
ಮಾಮ ಏನಾಗ್ಬೇಕಾದ್ರೆ?
ಹಾ, ಅಣ್ಣ ಆತನ.
ಅಣ್ಣ ಅಣ್ಣ.
ಅಮೂಲ್ಯರಿಗೆ ಅಣ್ಣ ಅಕ್ಕನಲ್ಲ, ಮತ್ತೆ ಈಕಿಗೂ ಅಣ್ಣನೇ. ಒಬ್ರು ಬಂದಿದ್ರು ಗೈಸ್, ಅವ್ರು ನೋಡಿ ಅವಲಕ್ಕಿ ಮಾಡ್ತಾ ಇದ್ದೀವಿ ಗೈಸ್. ನೋಡ್ರಿ, ಏನ್ ಮಾಡ್ತಿ? ಬಿಸಿ ಬಿಸಿ ಮಿರ್ಚಿ. ನಮ್ಮ ಅಣ್ಣ ಸಿಟ್ಟಿಗಿದ್ದಾನೆ ಗೈಸ್, ನಮ್ಮ ಶಿಲ್ಪ ಅವ್ರ ಹಸ್ಬೆಂಡ್. ಯಾಕಂತಂದ್ರ ಆಕಿ ಬಟ್ಟೆ ಬಿಟ್ಟು ಬಂದ್ಬಿಟ್ಟಾಳತನು. ಫುಲ್ ಗರಂ ಆಗಿ ಹೋಗ್ಯಾನ. ಅದಕ್ಕೆ ಆತ ಗರಂ, ಇನ್ನೂ ಸ್ವಲ್ಪ ಗರಂ ಆಗ್ಲಿ ಅಂತ ಮಿರ್ಚಿ ಮಾಡಕ್ ಕುಂತೀವಿ. ಹಾಯ್ ಅಣ್ಣ, ನಮ್ಮ ಅಣ್ಣ ರೀ ಈತ. Welcome back to YouTube channel friends. ನೋಡ್ರಿ, ನಮ್ಮ ತಮ್ಮ ಜಗ್ಗು, ಜಗ್ಗು ದಾದ MBBS.
ಕೆಲಸ ಬಿಸಿ ಅದಾರ ಈಗ.
Full busy. ಅಣ್ಣಗೆ ಬಿಸಿ ಇಲ್ಲವು, ದಿನ ಒಂದೊಂದು ಊರು, ಶಿವಮೊಗ್ಗ trip. Okay guys, ನನಗೆ ಇವಾಗ ಫುಲ್ ರಾಜ ಮರ್ಯಾದೆ ಐತಿ. ಏನಪ್ಪಾ ಅಂತಂದ್ರ ನನಗೆ ಸ್ವಲ್ಪ ಕೆಲಸ ಕಡಿಮೆ ಮಾಡ್ಸಕ್ ಶಿಲ್ಪ ಅವರು ನೀ ಮಾಡ್ಬೇಡ, ಕೂಡ್ ಕೂಡ್ ನಾವ್ ಮಾಡ್ತೀವಿ ಅಂತ ಯಾವಾಗ್ಲೂ ಆಕಿ ಬಂದಾಗ ಅಂದ್ರ ಮಾಡೇ ಮಾಡ್ತಾಳೆ ಗೈಸ್.
ಫ್ರೆಂಡ್ಸ್, ನಾವು ಇವತ್ತು ಹೂವು ಬಿಟ್ಟಿದ್ದಕ್ಕೆ ಫ್ರೆಂಡ್ಸ್, ನಾವು ಇವತ್ತು ಆಂಜನೇಯ ಬಿಟ್ಟುಕೊಂಡಿದ್ದೀವಿ ಫ್ರೆಂಡ್ಸ್. ನಮ್ಮ ಮಮ್ಮಿ ಬರಲ್ಲ ಫ್ರೆಂಡ್ಸ್, ಅಷ್ಟೇ.
ಹೋದ್ರೆ ಹೋದ್ರೆ ಹೇಳು, ಹೋದ್ಮೇಲೆ ಹೋಗತ್ತನ ಡೌಟೇ ಇಲ್ಲಿ ಅವ್ರು.
ಯಾಕ?
ಸರಿನಾ? ಹೋಗ್ಬೇಕಂತ ಏನ್ ಪ್ಲಾನ್ ಮಾಡಿದ್ರೆ ಹೋಗೋದೇ ಇಲ್ಲ. ಹೋಗ್ಲಾರ್ದ ಪ್ಲಾನ್ ಏನ್, ಹೋಗ್ಲಾರ್ದ ಪ್ಲಾನ್ ಮಾಡ್ತೇವೆ ಹೋಗ್ಬೇಕ. ಅಯ್ಯೋ, ತಲೆನ ಕಡ ಕುಂತಿ. ಏನು ಪ್ಲಾನ್ ಮಾಡದೆ ಇರ್ತಾರಲ್ಲ, ಅವರೇ ಹೋಗ್ತಾರ. ಪ್ಲಾನ್ ಮಾಡ್ದವ್ರು ಹೋಗೋಲ್ಲ. ಅದನ್ನೇ ಹೇಳಕ್ ಬಂದೆ ಗಾಯ್ಸ್ ಅಷ್ಟೇ.
ಉಡುಪಿ ಪ್ಲಾನ್ ಮಾಡಿದ್ವಿ, ಹೋಗಿದ್ವಿ ಮತ್ತೆ.
ಉಡುಪಿ ಪ್ಲಾನ್ ಮಾಡಿ ಒಂದ್ ವರ್ಷನ 2 ವರ್ಷ ಆದ್ಮೇಲೆ ಹೋಗಿವಿ ಗಾಯ್ಸ್. ಗಾಯ್ಸ್ ನೋಡ್ರಿ, ಅವಲಕ್ಕಿ ಅವಲೇ ಮಾಡಿ ತಿಂದ್ವಿ. ಇನ್ನೂ ಸ್ವಲ್ಪ ಕಲ್ಸಕಂತಿದ್ವಿ. ಅದ್ರೊಳಗ್ ನೋಡ್ರಿ ಏನೇನ ಹಾಕೊಂಡಿವಿ. ನಾವ್ ಅವಲಕ್ಕಿ ಮಾಡಲ್ಲ ಗಾಯ್ಸ್, ಕಡಿಮೆ. ಇಲ್ಲಿ ನೋಡ್ರಿ, ಅದ್ರಾಗ ಮೊಸರು ಪುಡಿ ಮತ್ತೆ ಚಿಪ್ಸ್ ಬೇರೆ. ಈಕಿಗ್ ಬೇಷ್ ಆಗೈತ್ ನೋಡ್ರಿ ಇವತ್ತಿನ ದಿನ, ಒಳ್ಳೆ ದಿನ ಈಕಿಗೆ ಫುಲ್. ಇವ್ರು ನೋಡ್ರಿ, ಡುಮ್ಸ್ ಫ್ಯಾಮಿಲಿ ಊಟ ಟಿಫನ್ ಮಾಡ್ತಿದ್ದಾರೆ. ಡುಮ್ಮ ಡುಮ್ಮಿ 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 ಎಲ್ಲ ಅದಕ್ಕೆ. ಅಯ್ಯವ್ವ, ಬುಟ್ರಿಗೆ ಒಂದು ಯೂಟ್ಯೂಬ್ ಚಾನಲ್ ತೆಗಿತಾಳಪ್ಪ. ಶ್ರೀ ನೋಡ್ರಿ, ಪಾಪುನ್ ನೋಡ್, ಪಾಪುನ್ ಮುಟ್ಟಕ್ ಬಂದಾಳ.
ಕೃಷಿ, ನಿಂಗೆ ತಮ್ಮ ಬೇಕಾ ತಂಗಿ ಬೇಕಾ? ಕೃಷಿ, ಇದನ್ನ ಯಾರು ಕಟ್ಟಾರವ?
ಕೃಷು,
ಅಲ್ಲ, ನಿನ್ ತಾಳೆಲ್ಲೈತಿ?
ಏನದ ನಿನ್ ತಾಳೆ ಎಲ್ಲೈತಿ?
ನಿನ್ ತಾಳೆಲ್ಲೈತಿ? ನಿನ್ ತಾಳೆಲ್ಲೈತಿ?
ಇದಂತ.
ಕೃಷಿ, ಕನ್ನಡನ ಇವ ಬಳಸಿ ಅಂತಿದ್ ಹುಡುಗಿ.
ಹೌದು, ಅದು ಒಟ್ಟ ಇಟ್ಕೊಳಂಗೇ ಇಲ್ಲ ಕನ್ನ.
ಹೊಸದ್ನೆ ಬಿಡು, ಹೊಸದ್ನೆ.
ಕೃಷಿ, ಪಾಪು ಎಲ್ಲೈತಿ ತಮ್ಮ?
ಕೃಷಿ ಮುದ್ದು ಮಾಡು, ತಮ್ಮಕ್ ಮುದ್ದು ಮಾಡು. ಮೆಲ್ಲಕ್ ಮೆಲ್ಲಕ್ ಮೆಲ್ಲಕ್. ಆ ವಾವ್, ಜಸ್ಟ್ ಮಿಸ್ಸು. ಯಾರು ಬೇಕು ಕೃಷಿ ನಿಂಗೆ?
ಬಾಗಲಕೋಟೆ ಬಸ್ ಸ್ಟ್ಯಾಂಡ್. ತಮ್ಮ ಬೇಕಾ, ತಂಗಿ ಬೇಕಾ? ತಮ್ಮ.
ಶೋ ಕ್ಯೂಟ್ ರೀ ಇದು ನಮ್ಮ ಮಮ್ಮಿ, ಇದು ಮುದ್ದು ಮಮ್ಮಿ. ಉಮ್ಮ ಉಮ್ಮ ಉಮ್ಮ. ಹ್ಞೂ, wow Krishu, thank you, thank you ಕೊಡು. ನಾನು ಯಾರು ಕೃಷು? ನಾನು
ಕನ್ನಡ ಕನ್ನಡ ಕನ್ನಡ.
ಪೈಸೆ ಅಂತ ಇಲ್ಲಿ ಪೈಸೆ ಇಟ್ಟಿನಿ ಇಲ್ಲಿಂದ, ಅದಕ್ಕೆ ಪೈಸೆ ಪೈಸೆ ಅಂತ ಬೇಕಾ?
ನಿಂಗ ಇದು ಕನ್ನಡ ನಮ್ಮ.
ದೊಡ್ಡ ನಾನು ಯಾರು ಹೇಳು, ನಾನು ಯಾರು?
ಈಗ ಇವ್ರು ಯಾರು?
ನಾನು ಯಾರು ಕೃಷ್ವಿ?
ಯಾರಮ್ಮ? ದದ್ದಿ.
ಫ್ರೆಂಡ್ಸ್, ಸೋ ಕ್ಯೂಟ್ ಅಂತ ಹೊಡ್ರಿ ಆಕಿ.
ಸೊ ಕ್ಯೂಟ್ ಅನಮ್ಮ.
ಅಲ್ಲ, ಕ್ಯೂಟಾಗಿ ಅಂತ ಓಡಂದೆ. ನಮ್ಮ ದೊಡ್ಡಮ್ಮ ಏನೇನು ಕೊಟ್ಟು ಕಳ್ಸಿದಾರ, ನಮ್ಮ ಮಮ್ಮಿ ಏನು ಕೊಟ್ಟು ಕಳ್ಸಿದಾರ ಅಂತ ತೋರಿಸ್ತೀನಿ ತಡ್ರಿ ಬ್ಲಾಗ್ನಾಗ.
ಆಡ್ತಿಲ್ಲ. ಏ ಜಾನು, ಹೂವಿನ ಬಾಣದಂತೆ ಆಡಮ್ಮ. ಆಡ್ತಿಲ್ಲ, ಪುಗ್ಗ ಕೊಡಿಸ್ ನಿನಗ. ಏಯ್, ಬಲೂನ್ ಕೊಡಿಸ್ ನಾಡ್.
ಪಾಪು, ಜನನ್ ಮೀಟ್ ಮಾಡಕ್ ಪಾಪು. ತಮ್ಮ ಐತೆ, ತಂಗಿ ಐತೆ? ಮತ್ತೆ ನಿಮ್ಮ ಮಮ್ಮಿಗಾದ್ರೆ ತಮ್ಮ ಅಂತೀವಿ, ನಾವು ಹಂಗಾದ್ರೆ ತಂಗಿ ಅಂತಿದ್ವಿ. ಈಕಿ ನೋಡ್ರಿ, ಹಾಯ್ ಹಾಯ್. ಈಗ ಹೆಸರು ಏನು?
ವೈಭವಿ.
ವೈಭವಿ, ಅಭಿನ್ವಯಿ ಅಂತ ಬರ ವೈಭವಿ. ಹಾಯ್ ವೈಭವಿ. ಈಗ ನೋಡ್ರಿ, ಸೋಗ್ಲಾಡಿ ಸುಬ್ಬಕ್ಕ ಈಕಿ ನಮ್ಮ ಮನ್ಯಾಗ. ಹಾ, ಈಕಿ ಒಂದು ಸ್ಪೆಷಲ್ ಸಾಂಗ್ ಆಡ್ದಾಳ ನೋಡ್ರಿ, ಟ್ರೆಂಡ್ ಆಗಿರೋ ಸಾಂಗ್ ಆಡಕಂತಾಳ. ಹಾಡಮ್ಮ, ಹೂವಿನ ಬಾನದಂತೆ ಹಾಡ. ಹಾಡ್ ಅದ್ ಬಿಡು, ಇರ್ಲಿ ಬಿಡು. ಹಾ, ಹಾಡು.
ಹೂವಿನ ಬಾಣಂತೆ ಹರಿದು ಕಾರಂತೆ ಹರಿದ ಸೋದಿರಂತೆ
ಪ್ರಾಣ ಅಂತೆ.
ಬಂದ ನೀನು ಬಾಕಿ ಬಾಕಿ ಮಾಕಿನು.
ಬಂದ ಮೇಲೆ ಇದು ನೋಡಿ ನಾಚಿಕಂದಳ. ಕಕ್ಕ ಆತ ಕಾಕ. ಹಾಡ, ಆ ಹಾಡ. ಇದ್ರ ಗಾಬಾಗೈತಿ. ಆಯ್ತಾ? ವಾವ್, ಏ ಚಪ್ಪಾಳೆ ತಟ್ರಿ, ಚಪ್ಪಾಳೆ ತಟ್ರಿ. ಮಸ್ತ, ವಾವ್, ಮಸ್ತ್ ಆಡ್ದಿ. ಮತ್ತಿದ ಆಡಮ್ಮಿ, ಅದ್ಯಾವ್ದು? ಬಾಗಲಕೋಟೆ ಬಸ್ ಸ್ಟ್ಯಾಂಡ್.
ಬಾಗಲಕೋಟೆ ಬಸ್ ಸ್ಟ್ಯಾಂಡ್ನಾಗ ನಿಂತ ಲಕ್ಕಡಿ ಬೇಕಿ.
ಅದು ಜನಪದ ಸಾಂಗ್ ಐತಲ್ಲ ಗೈಸ್, ಅದು ಬಾಗಲಕೋಟೆ ಬಸ್ ಸ್ಟ್ಯಾಂಡ್ನಾಗ ಅಂತ ಟ್ರೆಂಡ್ ಆಗಿತ್ತು. ಆಡಮ್ಮ, ಇನ್ನೊಂದ್ಸಲ ಆಡು.
ಬಾಗಲಕೋಟೆ ಬಸ್ ಸ್ಟ್ಯಾಂಡ್ನಾಗ
ಕಾಲೇಜ್ ಮುಗಿಸಿ,
ಕರೆ
ಕಾಲೇಜು ಮುಗಿಸಿ ಬಡ ಬಡ
ಕಾಲೇಜಿ ಮುಗಿಸಿ ಕಡವಾಡಿ
ಮಾಡ್ಯಾಳ, ನೋಡ್ತಾಳ ನನ್ನ ಹುಡುಕಿ.
ನೋಡ್ಯಾಳ ನನ್ನ ಹುಡುಗಿ.
ಆಯ್ತಾ? ಹಾ, ಮತ್ತೆ ಯಾವ್ದು ಬರುತ್ತಮ್ಮ? ಅದ್ಯಾವ್ದು ಏಕ್ ನಂಬರ್ ಯಾವ್ದು ಆಡ್ತಿಲ್ಲ?
ಈ ಕಂಬ ಈ ಕಂಬಲ್ ಈ ಕಂಬಲ್ ಈ ಕಿಸ್ಕ ಸುಂದರ್ ಈ ಟೆಂಪಲ್ ಈ ಪೆಜಿ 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 ಪೆಜಿ.
ಹಾ, ಆಡ್. ಏಕ್ ನಂಬರ್ ನಂಬರ್ ಅನ್ ಸಾಂಗ್ ಐತಲ್ರಿ ಹಿಂದಿ, ಆ ಸಾಂಗ್ನ ಆಡಕಂತಾಳ. ಮತ್ತೆ ಯಾವ ಬರ್ತಾವ ಈಕಿಗೆ? ಮತ್ತೆ ಯಾವ್ದು ಬರುತ್ತ? ಮತ್ತೆ ಯಾವ್ದು ಬರುತ್ತ ಜಾನು? ಸಾಲಾಗ ಯಾವನ ದೇಶಭಕ್ತಿ ಗೀತೆ, ರಾಷ್ಟ್ರಗೀತೆ ಹೇಳಿಕೊಟ್ರನ ಅಂತ ಬರಂಗಿಲ್ಲ.
ಬಾ ಮಮ್ಮಿ.
ಇವ್ರದ್ ನೋಡ್ರಿ, ಲವ್ ಲವ್ ನೋಡ್ರಿ. ಏ, ಹಗ್ ಮಾಡ್ರಿ, ಹಗ್ಗಿ ಮಾಡ್ರಿ, ಹಗ್ಗಿ ಮಾಡ್ರಿ.
ಹಗ್ ಮಾಡು ಕ್ರಿಶ್, ಹಗ್ಗಿ ಮಾಡು. ಅಕ್ಕಿ ಈಕಿ ಒಂದೇ ಇಷ್ಟ, ಯಾರು ಇಷ್ಟ ಇಲ್ಲ, ಒಬ್ಬಾಕಿ ಇಷ್ಟ.
ಹಾ, ಏನ್ ಕ್ರಶ?
ಏನಪ್ಪದಿ? ಯಾರು?
ಗುಬ್ಬಿ ಮರಿ, ಗುಬ್ಬಿ ಮರಿ, ಗುಬ್ಬಿ ಮರಿ.
ಮುದ್ದು ಮಾಡ್ರಿ, ಮುದ್ದು ಮಾಡ್ರಿ. ಏ, ಮುದ್ದು ಮಾಡ್ರಿ ಇಲ್ಲಿ.
ಮುದ್ದು ಮಾಡು, ಮುದ್ದು ಮಾಡಿ ಉಪ್ಪ ಕೊಡು, ಮುದ್ದು ಮಾಡಿ ಉಪ್ಪ ಕೊಡು.
ಹಗ್ಗ ಮಾಡು ಹಗ್ಗ ಮಾಡು.
ಹಗ್ಗಿ ಅಂತ ಮಾಡ.
ಹಗ್ಗಿ ಮಾಡು, ಹಗ್ಗಿ.
ಕೃಷ್ಣ ಸುಚ್ಚಿ ನೋಡ್ತಾಳ ಆಕಿ. ಏನ್ ನೋಡ್ರಿ ಅವ್ರ ಬಾಂಡಿಂಗ್ ಎಷ್ಟು ಕ್ಯೂಟ್ ಐತಿ.
ಅದು ಪಾಪ.
ಹಾಯ್ ರಿಷಿ. ಇದು ನಮ್ಮ ಮೊಮ್ಮಗಳು ರೀ, ಇದು ಮೊಮ್ಮಗಳು ಬಜ್ಜಿ ಇದು. ಗೈಸ್ ನೋಡ್ರಿ, ಎಲ್ಲರೂ ಊರ್ಗ್ ಹೊಂಟಿದಾರ. ಇಲ್ಲಿ ಗಂಗಾವತಿಗೆ ಹೊಂಟಿದಾರ, ಮತ್ತೆ ರಿಟರ್ನ್ ಬರಲ್ಲ.
ನಿಂದ ಹೋಗಿ ಕೃಷಿನ.
ಕೃಷಿ ನೋಡಿ ಮುಂದೆ ಹತ್ತಿ ಬಿಟ್ಟಾಳ ನಮಗೆ ಮುಂದಕ್ಕ. ಒಳ್ಳೆ ಬರ್ರಿ ಬರುವಾಗ ಆದ್ರ. ಬಾಯ್. ಇವು ಎಂತ ಚಂದ ಐತಲ್ಲ ಇದು ಅಂದ್ರ. ಇನ್ನ 1 ವರ್ಷ 2 ತಿಂಗಳಂತ. ಮತ್ತೆ ತುಪ್ಪ ಕೊಡ್ತಾವಡ ಅವಾಗ್ಲೇ. ನೋಡ್ರಿ, ನಮ್ಮ ವಸಂತಿಯರ ಮನೆಗೆ ಹೋಗಿ ನೆಕ್ಸ್ಟ್ ಕರ್ಟಿಗೆಗೆ ಹೋಗ್ತಾರಂತ ಇವ್ರು. ಒಟ್ಟ ಆಕಿನ ಕರ್ಕಣವಲ್ಲ ನೋಡ.
ಹ್ಮ್,
ಅಮ್ಮ ಬರ್ತಾಳ ತಡಿ.
ಬರ್ತಾವ ಬಾ.
ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಕೊಡ್ತೀನಿ ಕೊಡ್ತೀನಿ.
ಇವ್ರು ಎಲ್ಲೋದ್ರ? ಅಲ್ಲನ್ಯಾರ ಎಲ್ಲೋದ್ರ?
ಇದು ನೋಡು ಪಾಪ ಇಲ್ಲೇ ಬರ್ತನ.
ಇದಾರ ರೇಷ್ಮಾ? ಇಲ್ಲ, ಮೊನ್ನೆನ ಬಂದಿವಿ, ಮತ್ತೆ ಬಂದಿವಿ.
ಮತ್ತೆ ಬರ್ತೀವಿನ, ನೀ ಮತ್ತೆ ಬರ್ಬೋದು.
ಈಗೇನಿಲ್ಲ, ನೀವೇ ಮದ್ವಿಗ್ ಬರ್ಬೇಕು ನೋಡ. ನಮ್ಮ ರಿಲೇಷನ್ ಒಬ್ರದ್ ಮದ್ವೆ ಐತ್ರಿ, ರಮೇಶ್ ಅಂತ ಹೇಳಿ, ಅವ್ರ ಮದ್ವೆಗೆ ಇನ್ನ ಒಂದ್ ವಾರ.
ಎಷ್ಟು ದಿನ? ಹೌದು, ನಾ ಇನ್ನೊಂದ್ 15 ದಿವ್ಸ ಅನ್ಕೊಂಡೆ. ಬಾಯ್ ಬಾಯ್ ಕ್ರಿಶ್.
ಬಾಯ್, ಒಯ್ ಬರ್ರಿ ಕೃಷಿ, ಒಯ್ ಬಾ.
ಕ್ರಿಶ್ ಬಾ.
ಎದಕ್ಕೆ ನಿಂತ್ರಿ ಮಸ್ತ್ ಆತ ಈಗ.
ಇಲ್ಲೇ ಆಂಟಿ ನಿನ್ನ.
ಅಲ್ಲ, ಎದಕ್ಕೆ ಸ್ಟಾಪ್ ಇನ್ನ?
ನಿಮ್ಮ ಅಪ್ಪಾಜಿ ನೀನು.
ಮಮ್ಮಿ ಬಾ ಅಂತ ಆಯ್ತು ಫಸ್ಟ್.
ಒಂದ್ ಡ್ರೆಸ್ ಆಗಂತ ಐದತ್ ನೋಡ್.
ನೀವು ಹೂವಿನ ಬನದಂತೆ ಆಡ್ಲಿ ನೋಡ್ತಾರಂತ.
ಅಯ್ಯ ಬಾಗಿಲು.
ಈಗ ರಿಶ್ವಿಕ್ ಆದ್ರ ಗಾಡಿ ಮೇಲೆ ಹೋಗ್ಬೇಕಂತ.
ಆಕೆ ಆಕಿನ ಆಡ್ತಾಳೆ, ಆಡಮ್ಮಿ. ಹಾ, ಸಿಂಗಿಂಗ್ ಕಾಂಪಿಟೇಷನ್ ಮಾಡಕಂತಾರ ಇವ್ರು.
ಈಗ ಐತಲ್ಲ ಆಂಟಿ, ಬಾಗಲಕೋಟೆ ಬಸ್ ಸ್ಟ್ಯಾಂಡ್ನಾಗ ಬಂದಳ ಗಿಡ ಬಿಡಿಕಿ ಅನ್ಲವ ಈಗ.
ಏ ಆಡ್ತಾಳ ಆ ಸಾಂಗ್ನ ಆಗ್ಲೇ ಆಡ್ಯಾಳ. ಇವ್ರು ನೋಡ್ರಿ ಗುಂಡಿ ಜೊತೆಗೆ ಹೆಂಗ್ ಮಾಡಕಂತಾರ. ಹೆಚ್ಚಿಗೆ ಆಡ್ಬಿಡ್ತಾರ ಒಳ್ಳೆ. ನಮ್ಮ ಪಾಪ ಏನಾರು ಬಂದ್ರೆ ಹೆಚ್ಚಿಗೆ ಆಡ್ ಹೋಗಿತ್ತಾರ ಒಳ್ಳೆ ಇವ್ರು. ಹೇಗಿರುತ್ತಲ್ಲ ಹಿಂಗನ. ಬಾಯ್ ಬಾಯ್ ಕೃಷಿ, ಬಾಯ್.
ಅಯ್ಯೋ ಕುಂದಿರ್ತಿ.
ಅಲ್ಲಿ ನೋಡ್, ಆಯ್ತು ಮುಂದೆ ಮಾಡಿ ಬಾಯ್ ಮಾಡ್ತಾಳ ಹುಡುಗಿ ಗಡ್ಡಿ ಪಾಪು. ಬಾಯ್ ಪಾಪು, ಪಪ್ಪಿ ಕೊಡು. ಬಾಯ್ ಬಾಯ್. ಹಾ, ಹೋಯ್ ಬರ್ರಿ. ಬಾಯ್ ಬಾಯ್. ಇದು ನೋಡಿ ಸೋಗು. ಅಯ್ಯೋ, ಇದೇನ್ ಹತ್ತಂಗ್ ಮಾಡ್ತೈತಲ್ಲ.